Pranav, ನೋಡ್ತಮ್ಮ, ಇಲ್ಲಿ ಹೊರಗಡೆ ನೀ ಪತ್ರಿಕೆ ಮತ್ತು ಟಿವಿ ಒಳಗೆ ನ್ಯೂಸ್ ನೋಡಿದಲ್ಲ, ಡೆಂಗಿ ಜ್ವರಗಳು ಜಾಸ್ತಿ ಆಗ್ಲಕತ್ತಾವ.
ಹಾಂ
ನೀವು ಸೊಳ್ಳೆ ಕಡಿಸ್ಕೊಳ್ಬೇಡ್ರಿ. ಈಗ ಏನ್ ಹೇಳ್ತೀನಿ, ಇತ್ತೀಚೆಗೆ ಭಾಳ ಆಗ್ಲಕತ್ತಾವ ಪ್ರಕರಣಗಳೆಲ್ಲ.
ಹಾಂ
ಏನ್ ಮಾಡತ್ತೀರಿ? ಕೈ ಹಿಡಿದ್ರೆ ಹಾ ಏನದು ಕೈ?
ಹಾಂ ಏನಿಲ್ರಿ.
ಆ? ನಾ ಇಷ್ಟೊತ್ತಿನ ಅದೇ ಹೇಳಕತ್ತೀನಿ, ಕೈ ತೊಗೊಂಡು ದಾಮಿ ಕಡಿಸ್ಕೊಂಡ್ಬಿಡ್ತೀನಿ.
ಹಾಂ, ಅದೇ ರೀ, ದಾಮಿ ಅನ್ಸ್ಲತ್ತೀನ್ರಿ. ಕರೆಕ್ಟ್ ಇದಾವ ನೋಡ್ರಪ್ಪ ದಾಮಿ.
ನಾ ಏನ್ ಹೇಳಕತ್ತೀನಿ ಇಷ್ಟೋ ತನಕ?
ಏನ್?
ದಾಮಿ ಕಡಿಸ್ಕೊಬೇಡ್ರಿ ಅಂತ ನೀವು ದಾಮಿ ಎಣಿಸ್ತಿ.
ಹ್ಞೂ ರೀ, ನಿಮಗೇನ್ ಗೊತ್ತ್ರಿ? ಮಮ್ಮಿ ಏನಂದ್ರ ಗೊತ್ತ್ರಿ? ರಕ್ತದಾನ ಮಹಾದಾನ ಅಂದಲ್ರಿ. ಅದಕ್ಕೆ ಅಲ್ರಿ, ನಾನ್ತು ಸಣ್ಣ ಇದ್ದೀನಿ, ರಕ್ತದಾನ ಮಾಡ್ಲಕ್ ಬರಲ್ಲ.
ಹೌದು.
ಅದಕ್ಕೆ ನಾ ದಾಮಿಗಳಿಗೆ ರಕ್ತದಾನ ಮಾಡ್ಲತ್ತೀನ್ರಿ.
ಹುಚ್ಚ ಎಂತ ಹುಚ್ಚಿ ಇದೆ. ಈಗ ಉದಾ ನಿನ್ ಕಡ್ದು ನಿನ್ ಕಡ್ದು ನೀ ಹಾಸ್ಪಿಟ್ಲ್ ನಿನಗೆ ಅರ್ಧ ಆಗ್ತದ ನೋಡು ಮತ್ತೆ.
ನಾ ಡೆಂಗು ಆತದ್ರಿ.
ಮತ್ತೆ ಕ- ಸೊಳ್ಳೆ ಕಡಿದ್ರೆ ಡೆಂಗು ಆಗ್ತದೆ ಮತ್ತೆ.
ಅರೆ ಏನ್ರಿ, ಮತ್ ಅಂತ ಪರಿ ಇಷ್ಟು ಉದ್ದು ಭಾಷಣ ಬಿಗಿಲತ್ತಿರಲ್ರಿ, ಅವಾಗ ಹೇಳಕ್ ಬರಲ್ಲ ಏನ್ರಿ? ಈಗ ಎಷ್ಟ್ ರಕ್ತ ಕುಡ್ದವು ಏನೋ.
ಸರಿ, ಅದಕ್ಕೆ ಏನ್ ಹೇಳಕತ್ತೀನಿ ನಾನು ನಿನಗ ತಮ್ಮ, ಅದಕ್ಕೆ ಏನ್ ಹೇಳಕತ್ತೀನಿ ಅಂತಂದ್ರೆ, ಸೊಳ್ಳೆ ಕಡಿಯೋ ಸಲುವಾಗಿ ಸೊಳ್ಳೆ ಪರದೆ ಹಾಕೊಳ್ಬೇಕು, ಆಮೇಲೆ ಗುಡ್ ನೈಟ್ ಹಚ್ಕೊಳ್ಬೇಕು, ಆಮೇಲೆ ಎಣ್ಣೆ ಹಚ್ಕೊಳ್ಬೇಕು.
ಹ್ಮ್. ಏನ್?
ಇದು ನಿನಗೆ ತಿಳಿಯಲ್ಲ ಮತ್ತೆ. ಇದೆಲ್ಲ ಪ್ರಿಕಾಷನ್ ತಗೋಬೇಕು ನೀನು. ಅದನ್ನ ಬಿಟ್ಟು ನೀನು ಸೊಳ್ಳೆ ಕಟ್ಕೊಂಡು ಒಂದ್ ಎರಡು ಅಂತ ಎಣ್ಸ್ಕೊಂತ ಕುಂತ ನೀನು ಶಾಣಿ ಭಾಳ.